Hi friends, ಎಲ್ಲರಿಗೂ Asha vlogಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ nelanelliಯ tambuli ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ನೆಲನೆಲ್ಲಿಯ ಗಿಡ ನೋಡಲು ಈ ರೀತಿಯಾಗಿರ್ತದೆ. ಇದು ಹಲವಾರು ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಗಿಡವಾಗಿದೆ. ಇದನ್ನು ನೆಲನೆಲ್ಲಿ, ಕಿರುನೆಲ್ಲಿ, ಭೂಮಿಯ ಮಲಕ್ಕಿ ಮುಂತಾದ ಹೆಸರುಗಳಿಂದ ಕರೀತಾರೆ. ಇದನ್ನು ಸೇವಿಸುವುದರಿಂದ ನಮ್ಮ ಇಮ್ಯುನಿಟಿ ಪವರ್ ಹೆಚ್ಚಾಗ್ತದೆ ಮತ್ತು ಇದು ಲಿವರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಾರದಂತೆ ಇದು ನಮ್ಮನ್ನು ಕಾಪಾಡಿಕೊಳ್ತದೆ. ನಾನಿಲ್ಲಿ ತಂಬುಳಿ ಮಾಡಲು ನೆಲನೆಲ್ಲಿಯನ್ನು ಒಂದು ಅರ್ಧ ಹಿಡಿಯಷ್ಟು ಬೇರು ಸಮೇತವಾಗಿ ಕಿತ್ತು ತಂದಿದ್ದೇನೆ. ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದುಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿದ್ದಾಯಿತು. ಇನ್ನು ಇದರ ಬೇರನ್ನು ಕಟ್ ಮಾಡಿ ತೆಗಿಬೇಕು. ಈ ನೆಲನೆಲ್ಲಿಯ ಎಲೆಯ ಹಿಂಬದಿಯಲ್ಲಿ ಈ ರೀತಿಯ ಚಿಕ್ಕ ಚಿಕ್ಕ ಕಾಯಿಗಳಿರ್ತದೆ. ಈ ನೆಲನೆಲ್ಲಿ ಅರಿಶಿನ ಪಿತ್ತ ಅಥವಾ ಜಾಯಿಂಡಿಸ್ ಅಂತ ಹೇಳ್ತೇವೆ ಅಲ್ವಾ, ಅದಕ್ಕೆ ಅತ್ಯುತ್ತಮವಾದ ಮನೆಮದ್ದಾಗಿದೆ. ಈ ಜಾಯಿಂಡಿಸ್ ಬಂದವರಿಗೆ ಇದರ ಕಷಾಯವನ್ನು ಮಾಡಿ ಅವಾಗವಾಗ ಸೇವಿಸಲಿಕ್ಕೆ ಕೊಡಬೇಕು. ಆಗ ಬಹಳ ಬೇಗನೆ ಗುಣಮುಖರಾಗ್ತಾರೆ. ಈಗ ಇದರ ಬೇರೆಲ್ಲ ತೆಗೆದಾಯಿತು. ಇನ್ನಿದನ್ನು ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಿಕೊಳ್ಬೇಕು. ಈಗ ಇದನ್ನು ಒಂದು ಚಿಕ್ಕ ಬೌಲಲ್ಲಿ ತೆಗೆದಿಟ್ಟುಕೊಳ್ಳುವ. ನಾನಿಲ್ಲಿ ತಂಬುಳಿಗೆ ಇದರ ಬೇರನ್ನು ಹಾಕ್ತಾ ಇಲ್ಲ, ಹಾಗಂತ ಹೇಳಿ ಇದರ ಬೇರನ್ನು ಎಸಿಬೇಕಾಗಿಲ್ಲ. ಇದರ ಬೇರನ್ನು ಒಂದು ಎರಡು ಗ್ಲಾಸ್ ನೀರಿಗೆ ಇದನ್ನು ಜಜ್ಜಿ ಹಾಕಿ ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕಿ ಚೆನ್ನಾಗಿ ಕುದಿಸಿ ಕುಡಿದರೆ ಅದು ಕೂಡ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಸ್ಟವ್ ಮೇಲೆ ಒಂದು ಚಿಕ್ಕ ಬಾಣಲೆಯನ್ನು ಇಟ್ಟಿದ್ದೇನೆ. ಇದಕ್ಕೆ ಒಂದು ಸ್ಪೂನ್ನಷ್ಟು ತುಪ್ಪವನ್ನು ಹಾಕಬೇಕು. ತುಪ್ಪ ಬಿಸಿಯಾದ ಮೇಲೆ ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕಬೇಕು. ಜೀರಿಗೆ ಹಾಕಿ ಆದ ಮೇಲೆ ಅದಕ್ಕೆ ಒಂದು ಏಳೆಂಟು ಕಾಳಿನಷ್ಟು ಕಾಳು ಮೆಣಸನ್ನು ಕೂಡ ಹಾಕಬೇಕು. ಈಗ ಇದೆರಡು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಆದ ಮೇಲೆ ಇದಕ್ಕೆ ಕಟ್ ಮಾಡಿಟ್ಟಂತಹ ನೆಲನೆಲ್ಲಿಯನ್ನು ಕೂಡ ಇದಕ್ಕೆ ಹಾಕಿ ಬಾಡಿಸಿಕೊಳ್ಬೇಕು. ನೋಡಿ, ಇದು ಇಷ್ಟಾದರೆ ಸಾಕು. ಈಗ ಇದು ಬಿಸಿಯೆಲ್ಲ ಆರಿ ತಣ್ಣಗಾಗಬೇಕು. ಹುರಿದಂತಹ ನೆಲನೆಲ್ಲಿ ಪೂರ್ತಿಯಾಗಿ ತಣಿದ ಮೇಲೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಬೇಕು. ನಂತರ ಒಂದು ಕಪ್ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಈಗ ಗ್ರೈಂಡ್ ಮಾಡಿದ್ದಾಯಿತು. ಇದನ್ನೊಂದು ಪಾತ್ರೆಗೆ ಹಾಕಿಕೊಳ್ಳುವ. ಪಾತ್ರೆಗೆ ಹಾಕಿ ಆದ ಮೇಲೆ ಇದಕ್ಕೊಂದು ನಾಲ್ಕು ಸೌಟಿನಷ್ಟು ಮಜ್ಜಿಗೆಯನ್ನು ಹಾಕಬೇಕು. ಕಪ್ಪಿನಲ್ಲಿ ಹಾಕೋದಿದ್ರೆ ಒಂದು ಎರಡು ಕಪ್ಪಿನಷ್ಟು ಮಜ್ಜಿಗೆಯನ್ನು ಹಾಕಬೇಕು. ಮೊಸರು ಹಾಕೋದಿದ್ರೆ ಮೊಸರು ಕೂಡ ಹಾಕ್ಬೋದು. ಮಜ್ಜಿಗೆ ಅಥವಾ ಮೊಸರು ತುಂಬ ಹುಳಿ ಇರೋದು ಬೇಡ. ಮಜ್ಜಿಗೆ ಹಾಕಿ ಆದ ಮೇಲೆ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನಿದಕ್ಕೆ ಲಾಸ್ಟಲ್ಲಿ ಒಂದು ಒಗ್ಗರಣೆ ಮಾಡುವ. ಒಗ್ಗರಣೆಗೆ ತೆಂಗಿನೆಣ್ಣೆ, ಸಾಸಿವೆ, ಒಣಮೆಣಸು ಹಾಗೂ ಒಂದು ಸ್ವಲ್ಪ ಕರಿಬೇವಿನ ಎಲೆ ಹಾಕಿ ಒಗ್ಗರಣೆಯನ್ನು ಮಾಡ್ತಾ ಇದ್ದೇನೆ.
ಈಗ ಈ ಒಗ್ಗರಣೆಯನ್ನು ತಂಬುಳಿಗೆ ಹಾಕುವ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಮ್ಮ nelanelliಯ tambuli ರೆಡಿಯಾಯಿತು. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ತಂಬುಳಿ ಹಾಕಿಕೊಂಡು ಊಟ ಮಾಡಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.